ಶ್ರೀ ಗಣೇಶ ಸಹಿತ ಶಾರದಾ ಗುರುಭ್ಯೋ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸುತ್ತಾ, ಜನ್ಮದಾತರನ್ನು ವಿದ್ಯಾಗುರುಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನನ್ನ ಜೀವನದುದ್ದಕ್ಕೂ ದಾರಿದೀಪವಾಗಿರತಕ್ಕಂಥ ಶ್ರೀಶೈಲದ ಭ್ರಮರಾಂಬ ಸಹಿತ ಶ್ರೀ ಮಲ್ಲಿಕಾರ್ಜುನರ ಚರಣಾರವಿಂದಗಳಿಗೆ ಹಣೆಮಣೆದು, ಯಾವತ್ತೂ ನಮ್ಮ ದೇಶದ ರಕ್ಷಣೆ ಮಾಡುವ ಸಮಸ್ತ ಸೈನಿಕ ವರ್ಗದ ಕುಟುಂಬದವರೇ ಹಾಗೂ ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ಸಮಸ್ತ ರೈತಾಪಿ ವರ್ಗದ ಕುಟುಂಬದವರೇ ಹಾಗೂ ಇನ್ನುಳಿದ ಗುರು ಹಿರಿಯರೇ, ಮಾತೆಯರೇ, ಸದ್ಭಕ್ತರೇ, ಮಹಾಶಯರೇ, ಶರಣರೇ ಮತ್ತು ನವಯುವಕರೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಚಿಜ್ಯೋತಿಯ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಈ ವಾರ ಪೂರ್ತಿ ಜ್ಯೋತಿಷ್ಯದ ಒಂದು ಭವಿಷ್ಯವನ್ನು ನೋಡುವುದಾದರೆ, ಈ ವಾರದಲ್ಲಿಯೂ ಸಹ ಸರಣಿ ಸಾದಿನಲ್ಲಿ ವಿಶೇಷ ಜಯಂತಿಗಳು ಬಂದಿರುವುದರಿಂದ 19ನೇ ತಾರೀಕು ಮೋಹಿನಿ ಏಕಾದಶಿ, 20ನೇ ತಾರೀಕು ಸೋಮವಾರ ಪ್ರದೋಷವಿರುವುದರಿಂದ ಯಾರಿಗಾದರೂ ಮನೆಯಲ್ಲಿ ತುಂಬ ಕಷ್ಟ ಇದ್ದರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಿಂದ ಸದಾ ಬಳಲುತ್ತಿದ್ದರೆ, ನಿಮ್ಮ ಹತ್ತಿರದಲ್ಲಿರುವ ಗುರುಗಳನ್ನು ಕರೆಸಿ ಮಹಾನ್ಯಾಸ ರುದ್ರಾಭಿಷೇಕವನ್ನು ಪುರಾತನ ಶಿವಾಲಯದಲ್ಲಿ ಮಾಡಿಸಿಕೊಳ್ಳುವುದರಿಂದ ಸಂಪೂರ್ಣ ಶ್ರೇಯಸ್ಸು ತಮಗೆ ದೊರೆಯುವ ಸಾಧ್ಯತೆ ಹೆಚ್ಚಾಗಲಿದೆ. ಅದೇ ರೀತಿಯಾಗಿ ಇನ್ನು 21ನೇ ತಾರೀಕು ಉಗ್ರ ನರಸಿಂಹಸ್ವಾಮಿ ಜಯಂತಿ ಇದೆ. ಅದೇ ರೀತಿ ಚಿನ್ನಮಸ್ತಾದೇವಿಯ ಜಯಂತಿ ಇದೆ. 23ನೇ ತಾರೀಕು ಕೂರ್ಮ ಜಯಂತಿ, ಬುದ್ಧ ಪೌರ್ಣಿಮಾ ಅಂದೇ ಇರುತ್ತದೆ. 24ನೇ ತಾರೀಕು ನಾರದ ಜಯಂತಿ. ಮಹತಿಯನ್ನು ಹಿಡಿದು, ಮಹತಿಯ ವೀಣೆಯನ್ನು ಹಿಡಿದು ದೇಶದುದ್ದಕ್ಕೂ ಸಂಚಾರ ಮಾಡುತ್ತಿರುವ ಆಗಿನ ಕಾಲದ SMSಗಳನ್ನು ಕಳಿಸುವ ಮೂಲಕ, ಮೆಸೇಜ್ಗಳನ್ನು ತಿಳಿಸುವ ಮೂಲಕ ದೇವಾನುದೇವತೆಗಳಿಗೆ ಸಹಕಾರ ನೀಡುತ್ತಿದ್ದ ಬ್ರಹ್ಮನ ಸತ್ಪುತ್ರನಾದ ನಾರದ ಮಹರ್ಷಿಯ ಜಯಂತಿ 24ನೇ ತಾರೀಕಿದೆ ತಿಂಗಳಿರುವುದರಿಂದ ತಮಗೆ ಅನುಕೂಲವಾದ ರೀತಿಯಲ್ಲಿ ಈ ಎಲ್ಲ ಮಹನೀಯರುಗಳ ಜಯಂತಿಗಳನ್ನು ಆಚರಿಸಿಕೊಳ್ಳಿ ಎಂದು ತಿಳಿಸುತ್ತಾ, ಈಗಾಗಲೇ ಒಂದು ವರ್ಷದಿಂದ ವಾರ ಭವಿಷ್ಯವನ್ನು ಹೇಳಲು ಯೂಟ್ಯೂಬ್ನಲ್ಲಿ ನಾವುಗಳು ಬರುತ್ತಿದ್ದು, ತಾವುಗಳು ಹೆಚ್ಚು ಹೆಚ್ಚು ಸಹಕರಿಸಿ ಬೆಂಬಲಿಸಿ. ಈಗಾಗಲೇ ನೋಡುತ್ತಿರುವವರು ಪೂರ್ಣ ವಿಡಿಯೋವನ್ನು ನೋಡಿ. ಪ್ರತಿ ವಾರ ಒಂದು ನಿಮ್ಮ ಕುಟುಂಬಕ್ಕೋಸ್ಕರ ಒಂದು ಟಿಪ್ಸನ್ನು ಹೇಳಲು ಇಚ್ಛಿಸುತ್ತಾ, ಈ ವಾರ ವ್ಯಾಪಾರ ಮತ್ತು ವ್ಯವಹಾರಸ್ಥರಿಗಾಗಿ ಒಂದು ಟಿಪ್ಸನ್ನು ಹೇಳಿಕೊಡುತ್ತೇನೆ. ತಪ್ಪದೇ ಪೂರ್ಣ ವಿಡಿಯೋವನ್ನು ನೋಡಿ ಸಹಕರಿಸಿ ಎಂದು ತಿಳಿಸುತ್ತಾ, ತಮ್ಮೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಅರ್ಪಿಸುತ್ತಾ, ಮೊದಲಿಗೆ ಮೇಷಲಗ್ನ ಮತ್ತು ಮೇಷರಾಶಿಯಲ್ಲಿ ಹುಟ್ಟಿದವರ ವಿಶೇಷವನ್ನು ತಿಳಿದುಕೊಳ್ಳೋಣ.
ವಾರದ ಆರಂಭಿಕ ಭಾಗವು ನಿಮಗೆ ತುಂಬ ಶುಭಕರವಾಗಿರುತ್ತದೆ. ಅವರು ಕೆಲಸದಲ್ಲಿ ಸಂಪೂರ್ಣ ಸಕ್ರಿಯವಾಗಿ ಪಾಲ್ಗೊಳ್ಳುತ್ತಾರೆ. ಗುರು ಮತ್ತು ಶುಕ್ರನ ಉಪಸ್ಥಿತಿಯಿಂದಾಗಿ ನೀವು ರಾಜಕೀಯದಲ್ಲಿ ಉತ್ತಮ ಯಶಸ್ಸನ್ನು ಪಡೆಯುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಕೆಲಸದ ಸ್ಥಳದಲ್ಲಿ ಜನರು ನಿಮ್ಮಿಂದ ಪ್ರಭಾವಿತರಾಗುತ್ತಾರೆ. ನಿಮ್ಮ ಬೌದ್ಧಿಕ ಪ್ರತಿಭೆಯ ಆಧಾರದ ಮೇಲೆ ನೀವು ಅನೇಕ ಜನರನ್ನು ನಿಮ್ಮ ಅಭಿಮಾನಿಗಳನ್ನಾಗಿ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಆದರೂ ಕುಟುಂಬದಲ್ಲಿ ಕೆಲವು ವಿಷಯಗಳ ಬಗ್ಗೆ ಸದಾ ಚರ್ಚೆಯಲ್ಲಿರ್ತಕ್ಕಂಥ ವಿಷಯಗಳು ಈ ವಾರ ಸಂಪೂರ್ಣವಾಗಿ ಸಂತೋಷವನ್ನು ತಂದುಕೊಡುತ್ತವೆ. ಅದೇ ರೀತಿಯಾಗಿ ನಿಮ್ಮ ಮಕ್ಕಳ ಪ್ರಗತಿಯ ಬಗ್ಗೆ ನೀವು ತುಂಬ ಉತ್ಸುಕರಾಗಿರುತ್ತೀರಿ. ಭಾನುವಾರ ಮತ್ತು ಬುಧವಾರ ಶುಭ ದಿನಗಳಾಗಿರುವುದರಿಂದ ಉತ್ತಮ ದಿನಗಳೆಂದೇ ಹೇಳಬಹುದು. ಈ ವಾರ ನೀವು ಆರೋಗ್ಯದ ಬಗ್ಗೆ ಸ್ವಲ್ಪ ಚಿಂತೆಯನ್ನು ಹೆಚ್ಚಾಗಿ ಇಟ್ಟುಕೊಂಡಿರುವುದರಿಂದ ಆ ಚಿಂತೆಯನ್ನು ಬಿಟ್ಟು ಆರೋಗ್ಯದ ಕಡೆ ಗಮನವನ್ನು ಹರಿಸಿ ತುಂಬ ಒಳ್ಳೆಯದಾಗಲಿದೆ. ಗುರುವಾರದಿಂದ ಶನಿವಾರದವರೆಗಿನ ಸಮಯವು ಸಂಪೂರ್ಣ ಉತ್ತಮವಾಗಿರುವುದರಿಂದ ಸ್ವಲ್ಪ ಆಲೋಚಿಸಿ ನಿಮ್ಮ ಕಾರ್ಯಗಳನ್ನು ಮುಂದೂಡಿದರೆ ತುಂಬ ಉತ್ತಮ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಶ್ರೀ ಲಕ್ಷ್ಮೀನಾರಾಯಣ ದೇವರ ಮುಂದೆ ಪ್ರತಿದಿನ ಸಂಜೆ ತುಪ್ಪದ ದೀಪವನ್ನು ಹಚ್ಚಿ ಓಂ ಲಕ್ಷ್ಮೀ ನಾಮ ನಾರಾಯಣಾಯ ನಮಃ ಎನ್ನುವ ಪ್ರಾರ್ಥನೆಯನ್ನಾಗಲಿ, ಓಂ ಹಂ ಹನುಮತೇ ನಮಃ ಎನ್ನುವ ಪ್ರಾರ್ಥನೆಯನ್ನು ವಾರಪೂರ್ತಿ ಮಾಡುವುದರಿಂದ ತುಂಬ ಅನುಕೂಲವಾಗಿರುತ್ತದೆ. ಇನ್ನು ಮೇಷರಾಶಿಯವರಿಗೆ ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 8 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಷಭ ಲಗ್ನ ಮತ್ತು ವೃಷಭ ರಾಶಿಯಲ್ಲಿ ಜನಿಸಿದವರ ಬಗ್ಗೆ ತಿಳಿದುಕೊಳ್ಳೋಣ. ಭಾನುವಾರ ನಿಮ್ಮ ರಾಶಿಚಕ್ರದ ಚಿಹ್ನೆಯನ್ನು ಪ್ರವೇಶಿಸುವ ಶುಕ್ರನೊಂದಿಗೆ ವ್ಯಾಪಾರ ಮಾಡುವುದು ಹೇಗೆ ಎಂಬು ತಿಳಿದುಕೊಳ್ಳುವುದು ಈ ವಾರದಲ್ಲಿ ತುಂಬ ಅನುಕೂಲವಾದ ವಾರ ನಿಮ್ಮದಾಗಲಿದೆ. ನೀವು ತೆಗೆದುಕೊಂಡ ನಿರ್ಧಾರಗಳನ್ನು ಸಂಪೂರ್ಣವಾಗಿ ಎಲ್ಲರೂ ಪ್ರಶಂಸಿಸುತ್ತಾರೆ ಮತ್ತು ಒಪ್ಪಿಕೊಳ್ಳುತ್ತಾರೆ, ಅಪ್ಪಿಕೊಳ್ಳುತ್ತಾರೆ. ಹೊಸ ತಂತ್ರಜ್ಞಾನವನ್ನು ಬಳಸುವುದರಿಂದ ನೀವು ಪ್ರಯೋಜನವನ್ನು ಹೆಚ್ಚಾಗಿ ಪಡೆಯುತ್ತೀರಿ. ಉನ್ನತ ಆಡಳಿತಾತ್ಮಕ ಸ್ಥಾನಗಳನ್ನು ಸಹ ಹೆಚ್ಚಾಗಿ ಗುರು ಹಿರಿಯರಿಂದ ಹೊಂದುವವರಿದ್ದೀರಿ ಮತ್ತು ಜನರು ಹೆಚ್ಚಿನ ಗೌರವವನ್ನು ತಮಗೆ ನೀಡುತ್ತಾರೆ. ಇನ್ನು ನೀವು ಹೊಸ ವ್ಯವಹಾರದ ಬಗ್ಗೆ ಉತ್ಸುಕರಾಗಿರುವುದಂತೂ ಖಂಡಿತ. ನೀವು ಮನೆ ಮುಂದೆ ಖರೀದಿಸುವ ಮತ್ತು ಯೋಜಿಸುವ ಈ ವಾರ ನಿಮಗೆ ಶುಭಕರವಾಗಲಿದೆ. ಧಾರ್ಮಿಕ ಜನರೊಂದಿಗೆ ಸಂಪರ್ಕ ಬರುವುದು ನಿಮ್ಮ ನೈತಿಕತೆಯನ್ನು ಹೆಚ್ಚಾಗಿ ಮಾಡುತ್ತದೆ. ಗುರುವಾರ ಮತ್ತು ಶುಕ್ರವಾರ ಸಂಪೂರ್ಣ ಶುಭವಾಗಿರಲಿದೆ. ಆದರೂ ಸಹ ವಾರಪೂರ್ತಿ ತಾವು ನೋಡುವುದಾದರೆ ಸಮಸ್ಯೆಗಳ ಸುರಿಮಾಲೆಯೇ ಈ ವಾರದಲ್ಲಿ ತಾವು ಕಾಣುವವರಿದ್ದೀರಿ. ಎಲ್ಲ ಸಮಸ್ಯೆಗಳನ್ನು ಶಾಂತತೆಯಿಂದ ಪರಿಹರಿಸಿಕೊಂಡರೆ ತುಂಬ ಒಳಿತೆಂದು ತಿಳಿಸುತ್ತಾ ನಂತರದ ದಿನನಿತ್ಯದ ತಪಾಸಣೆಯನ್ನು ಆರೋಗ್ಯದ ಕಡೆ ಮಾಡಿಕೊಳ್ಳಿ. ಭಾನುವಾರ ಮತ್ತು ಶನಿವಾರ ಶುಭವಿಲ್ಲದ ಕಾರಣ ಸ್ವಲ್ಪ ಜಾಗರೂಕತೆಯಿಂದ ಇದ್ದರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಇನ್ನು ಪ್ರತಿದಿನ ರಸ್ತೆಯಲ್ಲಿ ಅಲಿದಾಡುವ ಹಸುಗಳಿಗೆ ನೀರು ಮತ್ತು ಮೇವುಗಳನ್ನು ಉಣಿಸುವ ಒಂದು ಪ್ರಯತ್ನವನ್ನು ತಾವುಗಳು ಮಾಡಿದರೆ ತುಂಬ ಅನುಕೂಲವಾಗುವ ಸಾಧ್ಯತೆ ತಮಗೆ ದೊರೆಯಲಿದೆ. ಆದರೂ ವಾರ ಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಪಠಿಸಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 7 ಆಗಿದ್ದು ದಕ್ಷಿಣ ಮತ್ತು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ.
ಇನ್ನು ಮಿಥುನ ಲಗ್ನ ಮತ್ತು ಮಿಥುನ ರಾಶಿಯಲ್ಲಿ ಜನಿಸಿದವರ ಈ ವಾರದ ಭವಿಷ್ಯದ ಕಡೆ ಗಮನವನ್ನು ಹರಿಸೋಣ. ಕೆಲಸದ ಸ್ಥಳದಲ್ಲಿ ನಿಮ್ಮ ಪ್ರಾಬಲ್ಯ ಸಂಪೂರ್ಣವಾಗಿ ಹೆಚ್ಚಾಗಿರಲಿದೆ. ಕುಟುಂಬದಲ್ಲಿ ಕೆಲವು ಪ್ರಮುಖ ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ಚರ್ಚೆಯಾಗುವ ಸಾಧ್ಯತೆ ಇದೆ ಮತ್ತು ಇತ್ಯರ್ಥ ಮಾಡಿಕೊಳ್ಳುವ ಸಾಧ್ಯತೆಯು ನಿಮ್ಮದಿದೆ. ಇನ್ನು ಸಾಲ ಕೊಟ್ಟು ಹಣವನ್ನು ಮರಳು ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ನಿಮ್ಮ ತತ್ವಗಳೊಂದಿಗೆ ಯಾವುದೇ ರಾಜಿ ಮಾಡಿಕೊಳ್ಳುವುದು ಬೇಡ. ವಿದೇಶದಲ್ಲಿ ವ್ಯಾಪಾರವನ್ನು ವಿಸ್ತರಿಸುವ ಸಾಧ್ಯತೆ ಹೆಚ್ಚಾಗಲಿದೆ. ಪತಿ ಪತ್ನಿಯರ ನಡುವೆ ವೈಯಕ್ತಿಕ ಸಂಬಂಧದಲ್ಲಿ ಪರಸ್ಪರ ಗೌರವ, ಮನೋಭಾವ, ಶಾಂತಿ, ಸಮಾಧಾನ, ನೆಮ್ಮದಿ ದೊರೆಯುವ ಸಾಧ್ಯತೆ ಹೆಚ್ಚಾಗಲಿದೆ. ಆದರೂ ಸಂಬಂಧದಲ್ಲಿ ಪರಸ್ಪರ ಗೌರವ, ಸಮರ್ಪಣೆ ಹೆಚ್ಚಾಗುವ ಸಾಧ್ಯತೆ ಇದೆ ಕುಟುಂಬದಲ್ಲಿಯೂ ಸಹ. ಇನ್ನು ಹಲವು ದಿನಗಳಿಂದ ನಿಮ್ಮನ್ನು ಕಾಡುತ್ತಿರುವ ಸಾಮಾಜಿಕ ಒತ್ತಡದ ಮುಕ್ತಿ ದೊರೆಯುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಹೂಡಿಕೆ ಮಾಡುವವರು, ಯೋಜಿಸುವವರು ತಮ್ಮ ಸಂಪೂರ್ಣ ಹೂಡಿಕೆ ಮಾಡುವಲ್ಲಿ ಮತ್ತು ಯೋಜಿಸುವಲ್ಲಿ ತುಂಬ ಆಯೋಜನೆ ಮಾಡುವುದು ತುಂಬ ಅನುಕೂಲಕರವಾಗಿರುತ್ತದೆ. ಮಾನಸಿಕವಾಗಿ ತಾವುಗಳು ಸದೃಢವಾಗಿ ಈ ಕಾರ್ಯವನ್ನು ಮಾಡಿದರೆ ತುಂಬ ಯಶಸ್ಸನ್ನು ಗಳಿಸುತ್ತೀರಿ. ಇದರಿಂದಾಗಿ ನೀವು ಅನೇಕ ಕಷ್ಟಕರ ಪರಿಸ್ಥಿತಿಗಳ ನಡುವೆಗೆ ಸದೃಢವಾಗಿ ಮುಂದುವರಿಯುವ ಸಾಧ್ಯತೆ ಇದೆ. ಗುರುವಾರದಿಂದ ಶನಿವಾರದವರೆಗಿನ ಸಮಯ ಅನುಕೂಲಕರವಾಗಿರುವುದರಿಂದ ಎಲ್ಲ ಕೆಲಸದಲ್ಲಿಯೂ ಸಹ ತಾವುಗಳು ಯಶಸ್ಸನ್ನು ಕಾಣುವ ಸಾಧ್ಯತೆ ಇದೆ. ಇನ್ನು ನಿಮ್ಮ ವೈಯಕ್ತಿಕ ವಾಹನದ ನಿರ್ವಹಣೆ, ನೀವು ಹಣವನ್ನು ಹೆಚ್ಚು ಖರ್ಚು ಮಾಡಬೇಕಾಗಬಹುದು. ವಾಹನದಲ್ಲಿ ಪ್ರಯಾಣಿಸುವವರು ಸ್ವಲ್ಪ ಜಾಗರೂಕತೆಯಿಂದ ಪ್ರಯಾಣ ಮಾಡಿದರೆ ತುಂಬ ಉತ್ತಮವಾಗಿದೆ ಈ ವಾರ. ಉಳಿದ ಹಣವನ್ನು ತಾವು ಭಾನುವಾರ ಮತ್ತು ಮಂಗಳವಾರ ಶುಭವಲ್ಲದ ದಿನಗಳಂದು ಖರ್ಚು ಮಾಡುವುದರಿಂದ ಕೆಡುಕನ್ನು ಆಗುವ ಸಾಧ್ಯತೆ ನಿಮ್ಮದಾಗಲಿದೆ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಹನುಮಾನ್ ದೇವಸ್ಥಾನಕ್ಕೆ ಬೇಳೆ ಮತ್ತು ಬೆಲ್ಲವನ್ನು ದಾನ ಮಾಡಿ. ಸಾಧ್ಯವಾದರೆ ಮುಂಜಾನೆ ಮತ್ತು ಸಂಜೆ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡುವುದರಿಂದ ತುಂಬ ಅನುಕೂಲವಾಗುವ ವಾರ ನಿಮ್ಮದಾಗಲಿದೆ. ಅದರ ಜೊತೆಗೆ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 6 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕರ್ಕಾಟಕ ಲಗ್ನ ಮತ್ತು ಕರ್ಕಾಟಕ ರಾಶಿಯಲ್ಲಿ ಜನಿಸಿದವರ ಒಂದು ವಿಶೇಷತೆಯನ್ನು ನೋಡೋಣ. ಈ ವಾರ ನೀವು ಬಾಕಿ ಇರುವ ಕೆಲಸವನ್ನು ಸಂಪೂರ್ಣವಾಗಿ ಪುನರಾರಂಭಿಸಲು ಪ್ರಯತ್ನಿಸುತ್ತೀರಿ ಮತ್ತು ವಾರದೊಳಗೆ ಮುಗಿಸಿಕೊಳ್ಳುವ ಒಂದು ವ್ಯವಸ್ಥೆಯನ್ನು ತಾವು ಸದೃಢವಾಗಿ ಮಾಡಿಕೊಳ್ಳುತ್ತೀರಿ. ವೈವಾಹಿಕ ಸಂಬಂಧಗಳು ತುಂಬ ರೊಮ್ಯಾಂಟಿಕ್ ಆಗಿರುತ್ತವೆ. ಕಿರಿಯ ಸಹೋದರರ ಮತ್ತು ಹಿರಿಯ ಸಹೋದರಿಯರಿಗೆ ಸಹಾಯ ಮಾಡಿ ಅವರಿಂದ ಆನಂದವನ್ನು ಸಹ ತಾವು ಪಡೆಯುತ್ತೀರಿ. ನಿಮ್ಮ ಕುಟುಂಬದ ಸದಸ್ಯರಿಗೆ ನೀವು ಉಡುಗೊರೆಯನ್ನು ನೀಡುವ ಸಾಧ್ಯತೆ ಹೆಚ್ಚಾಗಿದೆ. ಅದು ನಿಮ್ಮ ಮೇಲಿನ ಗೌರವವನ್ನು, ಪ್ರೀತಿಯನ್ನು ಹೆಚ್ಚು ಮಾಡಲಿದೆ. ಶುಕ್ರನ ರಾಶಿಯಲ್ಲಿನ ಬದಲಾವಣೆಯಿಂದಾಗಿ ನಿಮ್ಮ ಆದಾಯವು ಗಮನಾರ್ಹವಾಗಿ ಹೆಚ್ಚಾಗುವ ಸಾಧ್ಯತೆ ಇದೆ. ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಸಂಬಂಧಿಸಿದ ಜನರು ದೊಡ್ಡ ದೊಡ್ಡ ವ್ಯವಹಾರಗಳನ್ನು ಪಡೆಯುವುದು ಮತ್ತು ಹೆಚ್ಚಿನ ಹಣಕಾಸಿನ ಕಮಿಷನ್ ಪಡೆಯುವ ಸಾಧ್ಯತೆ ಮತ್ತು ಲಾಭ ನಿಮ್ಮದಾಗಲಿದೆ. ಕಲೆ ಮತ್ತು ಸಂಗೀತದಂತಹ ಲಲಿತ ಕಲೆಗಳಲ್ಲಿ ನೀವು ತೊಡಗಿರುವವರು ತುಂಬ ಉತ್ತಮವಾಗಿ ಪ್ರಸಾರಕ್ಕೆ ಬರುವವರಿದ್ದೀರಿ. ಭಾನುವಾರ ಮತ್ತು ಶುಕ್ರವಾರ ಹೊಸ ಕೆಲಸವನ್ನು ಪ್ರಾರಂಭಿಸುವುದು ಸಂಪೂರ್ಣ ಉತ್ತಮವಾಗಿದೆ. ವಾರಾಂತ್ಯದಲ್ಲಿ ನೀವು ಯಾತ್ರೆಯನ್ನು ಸಹ ಮಾಡುವಲ್ಲಿ ವಿಚಾರವನ್ನು ಮಾಡಿ ಪ್ರಯಾಣವನ್ನು ತೆಗೆದುಕೊಳ್ಳುವವರಿದ್ದೀರಿ. ಇನ್ನು ಬೇಜವಾಬ್ದಾರಿತನದಿಂದ ನಿಮ್ಮ ಜೀವನ ಕೂಡಿರುವುದರಿಂದ ಸ್ವಲ್ಪ ಎಚ್ಚರದಿಂದಿದ್ದರೆ ತುಂಬ ಉತ್ತಮ.
ಮಂಗಳವಾರ ಮತ್ತು ಗುರುವಾರ ಶುಭ ದಿನಗಳಿಲ್ಲದ ಕಾರಣ ಸ್ವಲ್ಪ ಜಾಗರೂಕತೆಯಿಂದ ನಿಮ್ಮ ಮಾತಿನ ಮೇಲೆ ಹಿಡಿತವನ್ನಿಟ್ಟುಕೊಂಡು ಜೀವನ ಮಾಡಿದರೆ ತುಂಬ ಉತ್ತಮವೆಂದೇ ತಿಳಿಸಬಹುದು. ಇನ್ನು ವಾರ ಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಶಿವಲಿಂಗದ ಮೇಲೆ ಪ್ರತಿದಿನ ಒಂದು ಮಡಿಕೆ ನೀರನ್ನು ಅರ್ಪಿಸಿ ಶ್ರೀಗಂಧದಿಂದ ಭಗವಂತನಿಗೆ ಅಭಿಷೇಕವನ್ನು ಮಾಡಿಸಿ ಓಂ ರಾಮದೇವಾಯ ನಮಃ, ಓಂ ರಾಮ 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 ಎಂದು ಪ್ರಾರ್ಥನೆ ಮಾಡಿದರೆ ತುಂಬ ಅನುಕೂಲವಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ವಾರ ಪೂರ್ತಿ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಜಪಿಸಿ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಮುಂಜಾನೆ ಮತ್ತು ಸಂಜೆ ಒಂದೊಂದು ಮಾಲಿಕೆಯಂತೆ 108 ಸಾರಿ ಜಪಿಸಿದರೆ ತುಂಬ ಒಳಿತನ್ನೇ ತಾವು ಕಾಣುತ್ತೀರಿ. ಇನ್ನು ಈ ರಾಶಿಯವರಿಗೆ ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 4 ಆಗಿದ್ದು ಪೂರ್ವ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಸಿಂಹ ಲಗ್ನ ಮತ್ತು ಸಿಂಹ ರಾಶಿಯಲ್ಲಿ ಜನಿಸಿದವರ ವಿಶೇಷತೆಯನ್ನು ನೋಡುವುದಾದರೆ, ನಿಮ್ಮ ಭೌತಿಕ ಸೌಕರ್ಯಗಳು ಹೆಚ್ಚಾಗಲಿವೆ. ವಿದ್ಯಾರ್ಥಿಗಳಿಗೆ ವಾರವು ತುಂಬ ಅನುಕೂಲಕರವಾಗಿರುತ್ತದೆ. ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ವ್ಯವಹಾರ ಮಾಡುವ ಮತ್ತು ತೊಡಗಿರುವ ಜನರಿಗೆ ಬಹಳಷ್ಟು ಪ್ರಯೋಜನಗಳನ್ನು ಪಡೆಯುತ್ತೀರಿ ಮತ್ತು ಲಾಭಗಳನ್ನು ಸಹ ಗಳಿಸಿಕೊಳ್ಳುತ್ತೀರಿ. ಕೆಲಸದ ಸಮೃದ್ಧಿಯ ಹೊರತಾಗಿಯೂ ನೀವು ಸಂಪೂರ್ಣವಾಗಿ ವಾರಪೂರ್ತಿ ಸಂತೋಷದಿಂದಿರುತ್ತೀರಿ. ಹೊಸ ತಂತ್ರಜ್ಞಾನವನ್ನು ಸಹ ಬಳಸುವುದನ್ನು ತಾವುಗಳು ಈ ವಾರದಲ್ಲಿ ಕಲಿಯುತ್ತೀರಿ. ವಾರವಿಡೀ ನೀವು ಉತ್ಸಾಹದಿಂದ ತುಂಬಿರುತ್ತೀರಿ. ಮನೆಯಲ್ಲಿ ವಾತಾವರಣವು ಸಾಕಷ್ಟು ಆಹ್ಲಾದಕರವಾಗಿರುತ್ತದೆ. ನಿಮಗೆ ಹೊಂದಾಣಿಕೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಎಲ್ಲ ಕೆಲಸಗಳು ನಿಮ್ಮ ಇಚ್ಛೆಯಂತೆ ಮಾಡಲಾಗುತ್ತದೆ ಎಂದು ತೋರುತ್ತದೆ. ಮಂಗಳವಾರ ಮತ್ತು ಸೂರ್ಯನು ವೃಷಭ ರಾಶಿಯನ್ನು ಪ್ರವೇಶಿಸಿದ ನಂತರ ನೀವು ಆರ್ಥಿಕ ಲಾಭವನ್ನು ಹೆಚ್ಚಾಗಿ ಪಡೆಯುತ್ತೀರಿ. ನೀವು ಸ್ನೇಹಿತರೊಂದಿಗೆ ಗಂಭೀರ ಸಮಸ್ಯೆಗಳನ್ನು ಚರ್ಚಿಸಿ ಇತ್ಯರ್ಥ ಮಾಡಿಕೊಳ್ಳುವವರಿದ್ದೀರಿ. ನಿಮ್ಮ ಬಾಸ್ ಕೆಲಸದಲ್ಲಿ ನಿಮ್ಮ ಪ್ರಚಾರವನ್ನು ಪರಿಗಣಿಸುವ ಸಾಧ್ಯತೆ ಇದೆ. ನಿಮಗೆ ಪ್ರಶಂಸೆಯನ್ನು ನೀಡುವ ಸಾಧ್ಯತೆಯೂ ಸಹ ನಿಮ್ಮದಾಗಲಿದೆ. ಈ ವಾರದಲ್ಲಿ ನೀವು ರಜೆ ಅಥವಾ ಪ್ರಯಾಣಕ್ಕಾಗಿ ಶನಿವಾರವನ್ನು ಆಯ್ಕೆ ಮಾಡಿಕೊಂಡರೆ ತುಂಬ ಒಳಿತಂದೇ ತಮಗೆ ತಿಳಿಸಬಹುದು. ಆದರೆ ಧ್ಯಾನ ಮತ್ತು ಸಮಯವನ್ನು ನೀಡುವುದರಿಂದ ನಿಮ್ಮ ಜೀವನಕ್ಕೆ ಒಳಿತಾಗಬಹುದು. ನಿಮ್ಮ ಮನಸ್ಸು ಸಂಪೂರ್ಣವಾಗಿ ಪ್ರಫುಲ್ಲತೆಯಿಂದ, ಶಾಂತತೆಯಿಂದ ಕೂಡಿರುವುದೆಂದು ತಿಳಿಸಲು ಸಂತೋಷವಾಗುತ್ತದೆ. ಜೊತೆಗೆ ಈ ವಾರ ಪೂರ್ತಿ ತಾವು ಪರಿಹಾರವನ್ನು ನೋಡಿಕೊಳ್ಳುವುದಾದರೆ, ಕೆಂಪು ಹೂಗಳನ್ನು ಭಗವಂತನಿಗೆ ಅರ್ಪಿಸುವುದರಿಂದ, ಸೂರ್ಯದೇವನಿಗೆ ಕೆಂಪು ಹೂಗಳನ್ನು ಅರ್ಪಿಸಿ ಓಂ ನಮೋ ನಾರಾಯಣಾಯ ಅಥವಾ ಓಂ ನಮೋ ಸೂರ್ಯದೇವಾಯ ಎಂದು ಪ್ರಾರ್ಥನೆ ಮಾಡಿದರೆ ತುಂಬ ಒಳಿತಾಗುವ ಸಾಧ್ಯತೆ ಇದೆ. ಅದರ ಜೊತೆಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ವಾರಪೂರ್ತಿ ಹೆಚ್ಚಾಗಿ ಪಠಿಸುವುದರಿಂದ ಶುಭವನ್ನೇ ತಾವು ಕಂಡುಕೊಳ್ಳುತ್ತೀರಿ. ವಾರಪೂರ್ತಿ ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 5 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಶುಭವನ್ನು ಉಂಟು ಮಾಡಲಿದೆ. ಇನ್ನು ಕನ್ಯಾ ಲಗ್ನ ಮತ್ತು ಕನ್ಯಾ ರಾಶಿಯಲ್ಲಿ ಜನಿಸಿದವರ ವಿಶೇಷತೆಯನ್ನು ನೋಡುವುದಾದರೆ, ವಾರದ ಆರಂಭಿಕ ಭಾಗವು ನಿಮಗೆ ಸಂಪೂರ್ಣವಾಗಿ ಉತ್ತಮವಾಗಿರುತ್ತದೆ. ನಿಮ್ಮ ದಕ್ಷತೆ ಈ ವಾರದಲ್ಲಿ ಹೆಚ್ಚಾಗಲಿದೆ. ನೀವು ಕೆಲಸದ ಸ್ಥಳದಲ್ಲಿ ಪ್ರಮುಖ ಸ್ಥಾನಗಳನ್ನು ಹೆಚ್ಚಾಗಿ ಪಡೆಯುವ ಸಾಧ್ಯತೆ ಇದೆ. ಪ್ರಮೋಷನ್ಗಳನ್ನು ಸಹ ತಾವು ಪಡೆಯಬಹುದು. ಇನ್ನು ಉದ್ಯಮಗಳ ಆದಾಯದಲ್ಲಿ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಬೆಲೆಬಾಳುವ ವಸ್ತುಗಳನ್ನು ಖರೀದಿಸುತ್ತೀರಿ. ನೀವು ಉತ್ಸುಕರಾಗಿರುತ್ತೀರಿ. ಇಡೀ ವಾರ ನಿಮಗೆ ಅವಕಾಶಕ್ಕಿಂತ ಎಲ್ಲ ಅವಕಾಶಗಳು ವಿಶೇಷವಾಗಿ ಬಂದು ಒದಗುವ ಸಾಧ್ಯತೆ ನಿಮ್ಮದಾಗಲಿದೆ. ಇಲ್ಲಿ ಯಾವುದೇ ಆಸೆಗಳನ್ನು ಈಡೇರಿಸುವ ಸಾಧ್ಯತೆ ಈ ವಾರ ನಿಮ್ಮದಾಗಲಿದೆ. ಕೆಲಸದ ಸ್ಥಳದಲ್ಲಿ ಬಹಳ ದಿನಗಳಿಂದ ಇದ್ದ ಸಮಸ್ಯೆಗಳ ಬಗ್ಗೆ ಸಮಾಧಾನದಿಂದ ಸುದ್ದಿ ನಿಮಗೆ ನಿಮ್ಮಂತೆ ಆಗುವ ಸಾಧ್ಯತೆ ಇದೆ. ನಿಮ್ಮ ಕುಟುಂಬದ ಸದಸ್ಯರನ್ನು ನೀವು ಪ್ರೋತ್ಸಾಹಿಸುವ ಸಾಧ್ಯತೆ ಹೆಚ್ಚಾಗಿದೆ. ಗುರು ಹಿರಿಯರಿಗೆ ಹಣೆಗೆ ಪಾದವನ್ನು ಹಚ್ಚಿ ಅಥವಾ ಪಾದಕ್ಕೆ ಹಣೆಯನ್ನು ಹಚ್ಚಿ ನಮಸ್ಕರಿಸುವುದರಿಂದ ತುಂಬ ಒಳಿತಾಗುವ ಸಾಧ್ಯತೆ ಇದೆ. ಅದು ನಿಮ್ಮನ್ನು ಉತ್ತಮವಾಗಿ ಮಾಡಲು ಪ್ರೇರೇಪಿಸುತ್ತದೆ. ನೀವು ಹೊಸ ಯೋಜನೆಗಳಲ್ಲಿ ಭಾಗವಹಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಗುರುವಾರ ಮತ್ತು ಶುಕ್ರವಾರ ವಿಶೇಷವಾಗಿ ಮಂಗಳಕರವಾದ ದಿನಗಳೆಂದೇ ತಮಗೆ ತಿಳಿಸುವುದು ಅನುಕೂಲ. ಇನ್ನು ಆಹಾರದ ಶುದ್ಧತೆಯ ಬಗ್ಗೆ ವಿಶೇಷ ಕಾಳಜಿಯನ್ನು ವಹಿಸಿ, ಆರೋಗ್ಯದ ಕಡೆ ಕಾಳಜಿಯನ್ನು ವಹಿಸಿ, ಗುರು ಹಿರಿಯರಿಗೆ ಗೌರವದಿಂದ ನಡೆದುಕೊಂಡರೆ ತುಂಬ ಒಳಿತನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಿಶೇಷವಾಗಿ ವಾರಪೂರ್ತಿ ಒಂದು ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ, ಸಾಧ್ಯವಾದರೆ ಪಶು ಪಕ್ಷಿಗಳಿಗೆ ಆಹಾರ ಮತ್ತು ಧಾನ್ಯ ಮತ್ತು ನೀರನ್ನು ಕೊಡುವುದರಿಂದ ಒಳಿತನ್ನು ಈ ವಾರ ಪೂರ್ತಿ ಕಂಡುಕೊಳ್ಳುತ್ತೀರಿ. ಆದರೂ ಓಂ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ವಾರಪೂರ್ತಿ ಹಸಿರು ವರ್ಣ ಆಗಿ ಬರುತ್ತದೆ. ವಿಶೇಷವಾಗಿ ಈ ವಾರದ ಶುಭ ಸಂಖ್ಯೆ 8 ಆಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದಲ್ಲಿ ಜನಿಸಿದವರ ವಿಶೇಷತೆಯನ್ನು ನೋಡುವುದಾದರೆ ಈ ವಾರ ಪೂರ್ತಿ ನೀವು ನಿಮ್ಮ ಕೆಲಸಕ್ಕೆ ಬಹಳ ಪ್ರಸಿದ್ಧತೆಯಿಂದ ಹೊಂದಾಣಿಕೆಯನ್ನು ಮಾಡಿಕೊಂಡು ಆ ಕೆಲಸದಲ್ಲಿ ಯಶಸ್ಸನ್ನು ಸಹ ತಾವು ಕಂಡುಕೊಳ್ಳುವವರಿದ್ದೀರಿ. ಯೋಜನೆ ಮತ್ತು ಕೆಲಸ ಮಾಡುವ ಮೂಲಕ ನಿಮ್ಮ ಒಂದು ಜ್ಞಾನ ಹೆಚ್ಚಾಗಲಿದೆ. ನೀವು ಶೀಘ್ರದಲ್ಲೇ ಯಶಸ್ಸನ್ನು ಸಹ ವಿಶೇಷವಾಗಿ ಪಡೆಯುತ್ತೀರಿ. ಶತ್ರುಗಳು ನಿಮ್ಮ ಮುಂದೆ ದುರ್ಬಲವರಾಗಿ ಕಾಣುವಂತೆ ತೋರುತ್ತದೆ. ಮೇಲೆ ನೀವು ಸ್ವಭಾವವನ್ನು ಮತ್ತು ಪ್ರಭಾವವನ್ನು ಅವರ ಮೇಲೆ ಹೆಚ್ಚಿನ ಪ್ರಭಾವವನ್ನು ಬೀರಿ ಅವರನ್ನು ನಿಮ್ಮಂತೆ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಲಿದೆ. ನಿಮ್ಮ ಕುಟುಂಬಕ್ಕೂ ಸಾಕಷ್ಟು ಸಮಯವನ್ನು ತಾವುಗಳು ಈ ವಾರ ಪೂರ್ತಿ ನೀಡುವವರಿದ್ದೀರಿ. ವಿದ್ಯಾರ್ಥಿಗಳು ನಿಮ್ಮ ಅಧ್ಯಯನದ ಬಗ್ಗೆ ಗಂಭೀರವಾಗಿ ಒಂದು ಪ್ರಯತ್ನವನ್ನು ಮಾಡಿ ವಿದ್ಯಾಭ್ಯಾಸದ ಕಡೆ ಗಮನವನ್ನು ಹರಿಸುತ್ತೀರಿ. ಮನೆಯಿಂದ ಹೊರಗೆ ಕೆಲಸ ಮಾಡುವ ಜನರು ಈ ವಾರ ತಮ್ಮ ಕುಟುಂಬಗಳಿಗೆ ಸಮಯವನ್ನು ಹೆಚ್ಚಾಗಿ ನೀಡಿ ಕುಟುಂಬದ ಜೊತೆ ವಿಶೇಷವಾಗಿರುವುದನ್ನು ಸಂತೋಷದಿಂದ ಕಂಡುಕೊಳ್ಳುತ್ತೀರಿ. ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಈ ವಾರ ವಿಶೇಷವಾಗಿ ಅನುಕೂಲಕರವಾಗಿದೆ. ನೀವು ಕೆಲವು ಆಧ್ಯಾತ್ಮಿಕ ಅಭ್ಯಾಸಗಳ ಕಡೆ ಒಲವನ್ನು ತೋರಿದರೆ ತುಂಬ ವಿಶೇಷ ಸಂತೋಷವನ್ನು ಮತ್ತು ಆನಂದವನ್ನು ತಾವು ಕಂಡುಕೊಳ್ಳುತ್ತೀರಿ. ವಾರದಲ್ಲಿ ಮಂಗಳವಾರ ಮತ್ತು ಶನಿವಾರ ಸಂಪೂರ್ಣವಾಗಿ ಶುಭವಿರುವುದೆಂದು ತಿಳಿಸುತ್ತಾ, ಇನ್ನು ಭಾನುವಾರ, ಸೋಮವಾರ ಮತ್ತು ಗುರುವಾರ ಋಣಾತ್ಮಕ ದಿನಗಳಾಗಿರುವುದರಿಂದ ಸ್ವಲ್ಪ ಜಾಗರೂಕತೆಯಿಂದ ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡು ಅವರ ಆಶೀರ್ವಾದವನ್ನು ಪಡೆದುಕೊಂಡು ಮುಂದುವರೆದರೆ ತುಂಬ ಒಳಿತೆಂದೇ ಹೇಳಬಹುದು. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ದುರ್ಗಾ ಚಾಲೀಸವನ್ನು ಪಠಿಸಿ ಮತ್ತು ಭಾನುವಾರ ಹೊರತುಪಡಿಸಿ ಎಲ್ಲ ದಿನ ಪ್ರತಿದಿನ ಸಾಯಂಕಾಲ ಅರಳಿ ಮರದ ಕೆಳಗೆ ದೀಪವನ್ನು ಬೆಳಗಿಸಿ ಆ ಭಗವಂತನನ್ನು ಪ್ರಾರ್ಥಿಸುವುದರಿಂದ ತುಂಬ ಅನುಕೂಲವಾಗುವ ಸಾಧ್ಯತೆ ಇದೆ.
ವಾರ ಪೂರ್ತಿ ಓಂ ದುಂ ದುರ್ಗಾಯೈ ನಮಃ ಎನ್ನುವ ದುರ್ಗಾ ಮಾತೆಯ ಒಂದು ಬೀಜಾಕ್ಷರಿ ಮಂತ್ರವನ್ನು ಪಠಿಸುತ್ತಾ ಬಿಳಿಯ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 7 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದಲ್ಲಿ ಜನಿಸಿದವರ ಒಂದು ವಿಶೇಷತೆಯನ್ನು ನೋಡುವುದಾದರೆ, ಈ ವಾರ ನೀವು ಬಹುನಿರೀಕ್ಷಿತ ವಿದೇಶಿ ಪ್ರಯಾಣದ ಅವಕಾಶಗಳನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಲಿದೆ. ಸ್ವಾತಂತ್ರ್ಯವಾಗಿ ಕೆಲಸ ಮಾಡುವ ಜನರು ಸಹ ಪ್ರಶಸ್ತಿಗಳನ್ನು ಪಡೆಯಬಹುದು. ನೀವು ಸಾರ್ವಜನಿಕ ಮತ್ತು ಕಲ್ಯಾಣ ಕಾರ್ಯಗಳಲ್ಲಿ ಹೆಚ್ಚಿನ ಒಂದು ಆಸಕ್ತಿಯನ್ನು ತೋರಿಸಿ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ಆಸ್ತಿ ವಿವಾದ ಪ್ರಕರಣಗಳು ಸಂಪೂರ್ಣವಾಗಿ ಬಗೆಹರಿಯುವ ಸಾಧ್ಯತೆ ಹೆಚ್ಚಾಗಲಿದೆ. ಮನೆಯಲ್ಲಿ ಸಂತಸದ ವಾತಾವರಣ ಇರುತ್ತದೆ. ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು ನೀವು ದೊಡ್ಡ ದೊಡ್ಡ ಹಣವನ್ನು ಡೆಪಾಸಿಟ್ ಮಾಡಿ ವ್ಯಾಪಾರವನ್ನು ವಿಸ್ತರಿಸಿಕೊಳ್ಳುತ್ತೀರಿ ಮತ್ತು ಅದರೊಂದಿಗೆ ಆನಂದವನ್ನು ಸಹ ಹೊಂದುತ್ತೀರಿ. ರಾಜಕೀಯಕ್ಕೆ ಸಂಬಂಧಿಸಿದ ಜನರಲ್ಲಿ ನೀವು ಖ್ಯಾತಿಯನ್ನು ಹೆಚ್ಚಾಗಿ ಮಾಡಿಕೊಳ್ಳುತ್ತೀರಿ. ನೀವು ಪ್ರೇಮ ವಿವಾಹದಲ್ಲಿ ಆಸಕ್ತಿ ತೋರದಿದ್ದರೆ ತುಂಬ ಒಳ್ಳೆಯದೆಂದೇ ಹೇಳಬಹುದು. ನೀವು ಅದನ್ನು ಕುಟುಂಬದಲ್ಲಿ ಚರ್ಚಿಸಿ ಅದರ ನಿರ್ಧಾರವನ್ನು ತೆಗೆದುಕೊಂಡಾಗ ಅದಕ್ಕೆ ಒಂದು ಮಾನ್ಯತೆ ಸಿಗುವ ಸಾಧ್ಯತೆ ಇದೆ. ನಿಮ್ಮ ಕೆಲಸದಲ್ಲಿ ಹೆಚ್ಚಿನ ಒಂದು ಹೆಚ್ಚುವರಿ ಪ್ರಯೋಜನಗಳಾಗಿ ಕೆಲವು ಒಳ್ಳೆಯ ಅವಕಾಶಗಳು ಬರುವ ಸಾಧ್ಯತೆ ಇದೆ. ಅದನ್ನು ಸವಿಸ್ತಾರವಾಗಿ ಬಳಸಿಕೊಂಡರೆ ತುಂಬ ಒಳಿತಾಗಿ ಮತ್ತು ಸಂತೋಷದಿಂದ ಈ ವಾರ ಪೂರ್ತಿ ತಾವು ಕಳೆಯುತ್ತೀರಿ. ಮತ್ತು ಭಾನುವಾರ, ಗುರುವಾರ ಮತ್ತು ಶುಕ್ರವಾರ ಶುಭ ದಿನಗಳಾಗಿರುವುದರಿಂದ ಸಂತೋಷವನ್ನು ಹೆಚ್ಚಾಗಿ ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಸೋಮವಾರ ಮತ್ತು ಮಂಗಳವಾರ ಶುಭವಿಲ್ಲದ ಕಾರಣ ಮಾತಿನ ಮೇಲೆ ಹಿಡಿತವಿಟ್ಟು, ಆರೋಗ್ಯದ ಕಡೆ ಗಮನವಿಟ್ಟು, ಪ್ರಯಾಣದಲ್ಲಿ ಉತ್ಸುಕತೆಯಿಂದ ಮತ್ತು ಹುಷಾರಾಗಿ ಪ್ರಯಾಣವನ್ನು ಮಾಡುವುದರಿಂದ ಒಳಿತೆಂದೇ ತಿಳಿಸಬಹುದು. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಮನೆಯ ಈಶಾನ್ಯ ಮೂಲೆಯಲ್ಲಿ ಪ್ರತಿದಿನ ಸಂಜೆ ತುಪ್ಪದ ದೀಪವನ್ನು ಹಚ್ಚಿ ನಿಮಗಿಷ್ಟವಾದ ದೇವರನ್ನು ಪ್ರಾರ್ಥಿಸುವುದರಿಂದ ತುಂಬ ಒಳಿತೆಂದೇ ಹೇಳಬಹುದು. ಆದರೂ ಓಂ ಹಂ ಹನುಮತೇ ನಮಃ ಎಂದು ಪ್ರಾರ್ಥಿಸಿ. ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 8 ಆಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ಧನಸ್ಸು ಲಗ್ನ ಮತ್ತು ಧನಸ್ಸು ರಾಶಿಯಲ್ಲಿ ಜನಿಸಿದವರ ವಿಶೇಷತೆಯನ್ನು ನೋಡುವುದಾದರೆ, ಈ ವಾರ ನೀವು ನಿಮ್ಮ ವೈಯಕ್ತಿಕ ಸಂಬಂಧಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು, ಬೆಲೆಯನ್ನು ನೀಡುತ್ತೀರಿ. ಆ ಸಂಬಂಧಗಳ ಮಹತ್ವದ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅರಿವಿನಿಂದ ಮಾತನಾಡುವ ಒಂದು ಒಳ ಅರಿವು ನಿಮ್ಮದಾಗಿರಲಿದೆ. ಬಂಧುಗಳ ಬಗ್ಗೆ ಒಳ್ಳೆಯ ಸುದ್ದಿ ಬರುವ ಸಾಧ್ಯತೆ ಇದೆ. ಹೊಸ ಸ್ನೇಹಿತರನ್ನು ಸಂದರ್ಶನ ಮಾಡುವ ಒಂದು ಅನುಕೂಲ ನಿಮ್ಮದಾಗಲಿದೆ. ಮಾರುಕಟ್ಟೆಗೆ ಸಂಬಂಧಿಸಿದಂಥ ಚಟುವಟಿಕೆಗಳಿಗೆ ಮಾಡುವವರಿಗೆ ಈ ವಾರ ತುಂಬ ಅನುಕೂಲಕರವಾಗಿದೆ. ನಿಮ್ಮ ಹಳೆಯ ತಪ್ಪುಗಳನ್ನು ಸರಿಪಡಿಸಿಕೊಳ್ಳಲು ನಿಮಗೆ ಸಂಪೂರ್ಣ ಅವಕಾಶವನ್ನು ನಿಮ್ಮ ಬಾಸ್ ನಿಮಗೆ ನೀಡುವವರಿದ್ದಾರೆ. ನೀವು ಉತ್ತಮ ಪ್ರಯೋಜನಗಳನ್ನು ಸಹ ಬಾಸ್ನಿಂದ ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಇನ್ನು ಕೆಲಸದ ಸ್ಥಳದಲ್ಲಿ ದೃಷ್ಟಿಯಿಂದ ವಾರದ ಆರಂಭವು ಸಂಪೂರ್ಣ ಶುಭದಾಯಕವಾಗಿದೆ. ಚಿಲ್ಲರ ವ್ಯಾಪಾರಸ್ಥರು ಸಗಟು ವ್ಯಾಪಾರಗಳಿಗೆ ಸಂಪೂರ್ಣ ಲಾಭವನ್ನು ತಂದುಕೊಡುವ ವಾರ ನಿಮ್ಮದಾಗಲಿದೆ. ಇನ್ನು ಷೇರು ಮಾರುಕಟ್ಟೆ ಇತ್ಯಾದಿಗಳ ಮೂಲಕ ಹೆಚ್ಚಿನ ಲಾಭವನ್ನು ಪಡೆಯುವವರಿಗೆ ದ್ವಿಗುಣ ಲಾಭವು ಸಿಗುವ ಸಾಧ್ಯತೆ ಹೆಚ್ಚಾಗಲಿದೆ. ಸೋಮವಾರ ಮತ್ತು ಮಂಗಳವಾರ ಮತ್ತು ಶನಿವಾರ ಬಹಳ ಒಳ್ಳೆಯ ದಿನಗಳೆಂದೇ ಧನುಸ್ಸು ರಾಶಿಯವರಿಗೆ ತಿಳಿಸಬಹುದು. ಇನ್ನು ಅದನ್ನು ಸರಿಯಾಗಿ ಪರಿವೀಕ್ಷಿಸಿ ಗುರುವಾರ ಮತ್ತು ಶುಕ್ರವಾರ ಶುಭ ದಿನವಿಲ್ಲದ ಕಾರಣ ಸ್ವಲ್ಪ ಆಲೋಚಿಸಿ ನಿಮ್ಮ ಕಾರ್ಯದಲ್ಲಿ ಯಶಸ್ಸನ್ನು ಕಂಡುಕೊಂಡರೆ ತುಂಬ ಅನುಕೂಲ ಮತ್ತು ಸಮಾಧಾನವನ್ನು ತೆಗೆದುಕೊಂಡರಂತೂ ತುಂಬ ಅನುಕೂಲ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ ಪ್ರತಿದಿನ ಹನುಮಂತ ದೇವರಿಗೆ ಆರತಿಯನ್ನು ಮಾಡಿ 2 ಲವಂಗವನ್ನು ದಾನವಾಗಿ ಕೊಟ್ಟರಾಯಿತು. ಜೊತೆಗೆ ಅರಳಿ ಮರದ ಕೆಳಗೆ 2 ಲವಂಗವನ್ನು ಹಾಕಿ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ನಮೋಸ್ತುತೆ ಎಂದು ಪ್ರಾರ್ಥಿಸಿ ಆ ಅರಳಿ ಮರದ ಕೆಳಗಿರುವ ಆ ದೇವತೆಗಳನ್ನು ಪ್ರಾರ್ಥಿಸಿದರೆ ತುಂಬ ಅನುಕೂಲ. ಜೊತೆಗೆ ವಾರಪೂರ್ತಿ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಿಸಿ ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 12 ಆಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಚಿಲ್ಲರೆ ವ್ಯಾಪಾರದಿಂದಿಡಿದು ಯಾವುದೇ ದೊಡ್ಡ ವ್ಯಾಪಾರದವರೆಗೆ ಮಾಡುವ ಸಮಸ್ತ ವ್ಯಾಪಾರಸ್ಥರಿಗೆ ನಿಮ್ಮ ಹತ್ತಿರವಿರುವ ಒಂದು ಬಿಳಿಯ ಪ್ಲಾಸ್ಟಿಕ್ ಡಬ್ಬದಲ್ಲಿ ಕೆಂಪು ಮುಚ್ಚಳವಿರುವಂತೆ ಆ ಪ್ಲಾಸ್ಟಿಕ್ ಡಬ್ಬವನ್ನು ತೆಗೆದುಕೊಂಡು ಪ್ರತಿದಿನ ಬೆಳಗ್ಗೆ ಮೊದಲ ವ್ಯಾಪಾರವಾಗಿರತಕ್ಕಂಥ ಸಂಪೂರ್ಣ ಹಣವನ್ನು ಅದೇ ಡಬ್ಬದಲ್ಲಿ ಹಾಕಿ ಅದನ್ನು ವರ್ಷ ಪೂರ್ತಿ ಅದೇ ರೀತಿ ಮಾಡಿ ದೀಪಾವಳಿ ಆದ ನಂತರ ಮರುದಿನ ಪಾಡ್ಯದ ದಿನ ಅದನ್ನು ಸಂಪೂರ್ಣ ಹಣವನ್ನು ಎಣಿಸಿ ಅದರಲ್ಲಿ 10% ನಿಮಗೆ ದಾನ ಧರ್ಮ ಮಾಡುವುದಾಗಲಿ, ಗುರು ಹಿರಿಯರಿಗೆ ಅರ್ಪಿಸುವುದಾಗಲಿ, ಅಥವಾ ನಿಮ್ಮ ಮನೆದೇವರಿಗೆ ಹೋಗಿ ಒಂದು ಯಾರಿಗಾದರೂ ದಾನ ಧರ್ಮವನ್ನು ಮಾಡಿ ಮತ್ತು ಅನ್ನಪ್ರಸಾದವನ್ನು ಮಾಡಿಸುವುದರಿಂದ ತುಂಬ ಒಳ್ಳೆಯದಾಗುವುದು. ಇದನ್ನು ಪ್ರಾರಂಭಿಸುವ ವಾರ ಬುಧವಾರದಿಂದಲೇ ಪ್ರಾರಂಭಿಸಿದರೆ ತುಂಬ ಅನುಕೂಲವಾಗಬಹುದು. ಯಾವುದೇ ಕಾರಣಕ್ಕೂ ಪ್ರತಿದಿನ ಹಾಕಿರುವ ಡಬ್ಬಿಯಿಂದ ಚಿಲ್ಲರೆ ತೆಗೆದುಕೊಳ್ಳುವುದಾಗಲಿ, ಅದರಲ್ಲಿ ದೊಡ್ಡ ನೋಟುಗಳನ್ನು ಹಾಕಿ ಸಣ್ಣ ನೋಟುಗಳನ್ನು ತೆಗೆದುಕೊಂಡರೆ ಒಳ್ಳೆಯದಾಗಬಹುದೆಂದು ಆಲೋಚನೆ ಮಾಡುವುದಾಗಲಿ ಒಳ್ಳೆಯದಲ್ಲ. ವ್ಯಾಪಾರಕ್ಕೆ ಇದು ಶುಭ ಸಂದೇಶವೆಂದು ತಿಳಿಸುತ್ತಾ ಮುಂದಿನ ರಾಶಿಯ ಬಗ್ಗೆ ಗಮನವನ್ನು ಹರಿಸೋಣ. ಜೊತೆಗೆ ಅಂಗಡಿಯಲ್ಲಿ ಹಸಿರು ವರ್ಣದ ಗಾಜಿನ ಬಾಟಲಿಯಲ್ಲಿ ಪ್ರತಿದಿನ ನೀರನ್ನು ಸೇವಿಸುತ್ತಾ ಬಂದರೆ ವ್ಯಾಪಾರ ಸಂಪೂರ್ಣವಾಗಿ ವೃದ್ಧಿಗೊಳ್ಳುವುದು. ಅದನ್ನು ಪ್ರಾರಂಭಿಸುವ ದಿನವೂ ಸಹ ಬುಧವಾರವೆಂದೇ ತಿಳಿಸುತ್ತಾ ಬನ್ನಿ ಈಗ ಮಕರ ಲಗ್ನ ಮತ್ತು ಮಕರ ರಾಶಿಯಲ್ಲಿ ಹುಟ್ಟಿದವರ ಬಗ್ಗೆ ವಿಶೇಷತೆಯನ್ನು ನೋಡೋಣ. ವಾರದ ಆರಂಭದಲ್ಲಿ ನೀವು ಜನರಿಗೆ ಸಂಪೂರ್ಣವಾಗಿ ಸಹಾಯ ಮಾಡಲು ಪ್ರಯತ್ನಿಸುತ್ತೀರಿ. ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧಗಳು ಹೆಚ್ಚು ಸೌಹಾರ್ದಯುತವಾಗಿರುತ್ತವೆ. ವ್ಯಾಪಾರದಲ್ಲಿ ಹೊಸ ಹೊಸ ಪಾಲುದಾರಿಕೆಯನ್ನು ನೀವು ಯೋಜಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಲಿದೆ. ಅಥವಾ ವಿದ್ಯಾರ್ಥಿಗಳಿಗೆ ಶಿಕ್ಷಕರಿಂದ ವಿಶೇಷ ಮಾರ್ಗದರ್ಶನವು ಈ ವಾರ ಪೂರ್ತಿ ಸಂಪೂರ್ಣವಾಗಿ ದೊರೆಯಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ತೊಡಗಿರುವ ವಿದ್ಯಾರ್ಥಿಗಳು ಉತ್ತಮ ಫಲಿತಾಂಶಗಳನ್ನು ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ನೀವು ಜನರಿಗೆ ಸಹಾಯ ಮಾಡಲು ಈ ವಾರ ಸಂಪೂರ್ಣವಾಗಿ ಪ್ರಯತ್ನ ಮಾಡುತ್ತೀರಿ. ಮಕ್ಕಳ ವೃತ್ತಿ ಜೀವನದಂತೆ ಚಿಂತೆಗೆ ಯಾವುದೇ ಕಾರಣವಿಲ್ಲದೆ ಚಿಂತೆಯನ್ನು ಮಾಡುತ್ತಾ ಆ ಚಿಂತೆಯಿಂದ ಸಂಪೂರ್ಣ ಕಷ್ಟಗಳನ್ನು ದೂರ ಮಾಡಿಕೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ಶುಕ್ರ ಸಂಕ್ರಮಣ ಪ್ರಭಾವದಿಂದ ನಿಮ್ಮ ಆತ್ಮವಿಶ್ವಾಸ ಸಂಪೂರ್ಣವಾಗಿ ಹೆಚ್ಚಾಗಲಿದೆ. ಕಮಿಷನ್ ಸಂಬಂಧಿಸಿದ ವ್ಯವಹಾರ ಮಾಡುವವರಿಗೆ ಕೆಲಸದಲ್ಲಿ ನೀವು ಉತ್ತಮ ಲಾಭವನ್ನು ಸಹ ಪಡೆಯುತ್ತೀರಿ. ಅದು ರಿಯಲ್ ಎಸ್ಟೇಟ್ ಆಗಿರಬಹುದು ಅಥವಾ ಷೇರು ಮಾರುಕಟ್ಟೆಯಾಗಿರಬಹುದು. ಇನ್ಯಾವುದೇ ಕಮಿಷನ್ ಏಜೆಂಟರುಗಳಿಗೆ ಈ ವಾರ ಸಂಪೂರ್ಣವಾಗಿ ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ವಿಮೆಗೆ ಸಂಬಂಧಿಸಿದ ಕೆಲಸದಿಂದ ನೀವು ಆರ್ಥಿಕ ಪ್ರಯೋಜನಗಳನ್ನು ಸಂಪೂರ್ಣವಾಗಿ ಪಡೆಯುವ ಸಾಧ್ಯತೆ ಇದೆ.
ಮಂಗಳವಾರದಿಂದ ಶುಕ್ರವಾರದವರೆಗಿನ ಸಮಯವು ತುಂಬ ನಿಮಗೆ ಉತ್ತಮವಾಗಿ ಕಂಡುಬರುತ್ತದೆ. ಆದರೂ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಸ್ವಲ್ಪ ನಿಮ್ಮ ಕುಟುಂಬ ವೈದ್ಯರ ಜೊತೆಗೆ ಸಮಾಲೋಚನೆಯನ್ನು ಮಾಡಿ ಆರೋಗ್ಯದ ಕಡೆ ಗಮನವನ್ನು ಹರಿಸಿದರೆ ತುಂಬ ಒಳ್ಳೆಯದೆಂದೇ ತಿಳಿಸಬಹುದು. ಇನ್ನು ಪ್ರತಿ ವಾರದಂತೆ ಈ ವಾರವೂ ಸಹ ಮಕರ ರಾಶಿಯವರ ಒಂದು ಪರಿಹಾರವನ್ನು ನೋಡುವುದಾದರೆ, ರಾಮಚರಿತ ಮಾನಸದಲ್ಲಿರುವ ಬಾಲಕಂಡ ಒಂದು ದೀಪಗಳನ್ನು ಪಠಣ ಮಾಡುವುದಾಗಲಿ ಅಥವಾ ಕೇಳುವುದಾಗಲಿ ಮಾಡಿ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಎನ್ನುವ ಮಂತ್ರವನ್ನು ಪಠಿಸುತ್ತಾ ಬಂದರೆ ಸಂಪೂರ್ಣ ಶುಭವಾಗುವ ಸಾಧ್ಯತೆ ನಿಮ್ಮದಾಗಲಿದೆ. ವಾರ ಪೂರ್ತಿ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಮುಂಜಾನೆ ಮತ್ತು ಸಂಜೆ ಪಠಿಸಿ. ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 11 ಆಗಿದ್ದು ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ. ಕುಂಭ ಲಗ್ನ ಮತ್ತು ಕುಂಭ ರಾಶಿಯವರ ಒಂದು ವಿಶೇಷತೆಯನ್ನು ನೋಡುವುದಾದರೆ, ಈ ವಾರ ನೀವು ತುಂಬ ಪ್ರೀತಿಪಾತ್ರರೊಂದಿಗೆ ಉತ್ತಮ ಸಮಯವನ್ನು ಸಹ ಸಂಪೂರ್ಣವಾಗಿ ಕಳೆಯುವವರಿದ್ದೀರಿ. ವ್ಯಾಪಾರಸ್ಥರು ನಿಮ್ಮ ಉನ್ನತ ಗುಣಮಟ್ಟಕ್ಕೆ ಹೆಚ್ಚಿನ ಗಮನವನ್ನು ನೀಡುತ್ತಾರೆ. ನೀವು ನಿಮ್ಮ ಆದಾಯವನ್ನು ಹೆಚ್ಚಿಸಿಕೊಳ್ಳುವಲ್ಲಿ ನಿಮ್ಮ ಗಮನವನ್ನು ಹರಿಸುತ್ತೀರಿ. ಬಹಳ ಸಮಯದಿಂದ ಮನೆ ಖರೀದಿಸುವ ಯೋಜನೆ ಮಾಡುವವರು ಈ ವಾರದಲ್ಲಿ ಮನೆ ಖರೀದಿಸುವ ಅಥವಾ ಪ್ರಯತ್ನ ಮಾಡುವ ಸಾಧ್ಯತೆ ನಿಮ್ಮದಾಗಲಿದೆ. ಜನರು ಈ ವಾರ ಯಶಸ್ಸನ್ನು ಸಂಪೂರ್ಣವಾಗಿ ಪಡೆಯುತ್ತೀರಿ. ಮನರಂಜನೆಗೆ ಸಂಬಂಧಿಸಿದ ಕೆಲಸಗಳಲ್ಲಿ ನೀವು ಆಸಕ್ತಿಯನ್ನು ಸಂಪೂರ್ಣವಾಗಿ ಹೊಂದುತ್ತೀರಿ. ನಿಮ್ಮ ಸ್ಥಳದಲ್ಲಿ, ಕೆಲಸದ ಸ್ಥಳದಲ್ಲಿ ಸಂಪೂರ್ಣ ಹಿತವನ್ನೇ ತಾವು ಕಂಡುಕೊಳ್ಳುತ್ತೀರಿ. ನೀವು ಧನಾತ್ಮಕ ಬದಲಾವಣೆಗಳನ್ನು ತರುವಲ್ಲಿ ನಿಮ್ಮ ಆಲೋಚನೆ ಸಹಕಾರಿಯಾಗಿರುತ್ತದೆ. ಸಾರಿಗೆ ಮತ್ತು ವ್ಯಾಪಾರಸ್ಥರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಜನರಿಗೆ ಈ ವಾರವು ತುಂಬ ಅನುಕೂಲಕರವಾಗಿದೆ. ನಿಮ್ಮ ಕೆಲಸದ ಸ್ಥಳದಲ್ಲಿಯೂ ಸಹ ನೀವು ಬದಲಾವಣೆಗಳನ್ನು ಕಂಡು ಸಂಪೂರ್ಣ ಸಂತೋಷದಿಂದ ಈ ವಾರವನ್ನು ಕಳೆಯುತ್ತೀರಿ. ಆದರೂ ಗುರುವಾರದ ನಂತರದ ಸಮಯವು ನಿಮಗೆ ಉತ್ತಮವಾಗಿರುವುದರಿಂದ ಸ್ವಲ್ಪ ಒಳ್ಳೆಯ ಕೆಲಸಗಳನ್ನೇ ಆಯೋಜಿಸಿಕೊಂಡರೆ ಒಳಿತು. ಅದರ ಜೊತೆಗೆ ಪ್ರಯಾಣದ ಸಮಯದಲ್ಲಿ ಒಣ ಜಗಳಗಳು ಬಂದು ನಿಮಗೆ ಆಕ್ರಮಣ ಮಾಡುವ ಸಾಧ್ಯತೆ ಇದೆ. ವಿನಾಕಾರಣ ಕಷ್ಟಕ್ಕೀಡಾಗುವ ಸಾಧ್ಯತೆ ಇದೆ. ಎಚ್ಚರದಿಂದ ಮುಂದುವರೆದರೆ ತುಂಬ ಒಳ್ಳೆಯದು. ಭಾನುವಾರ ಮಂಗಳವಾರ ಶುಭವಿಲ್ಲದ ಕಾರಣ ಜಾಗರೂಕತೆಯಿಂದಿದ್ದರೆ ತುಂಬ ಉತ್ತಮವೆಂದು ತಿಳಿಸುತ್ತಾ ಬನ್ನಿ, ವಾರಪೂರ್ತಿ ಒಂದು ವಾರದ ಭವಿಷ್ಯವನ್ನು ನೋಡುವುದರ ಜೊತೆಗೆ ವಾರಪೂರ್ತಿ ಪರಿಹಾರವನ್ನು ಒಂದು ನೋಡೋಣ. ವಿಷ್ಣುವಿನ ದೇವಸ್ಥಾನದಲ್ಲಿ ತುಳಸಿ ಮಾಲೆಯನ್ನು ಅರ್ಪಿಸಿ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವಾಗಲಿ, ಅದರ ಜೊತೆಗೆ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಆಕಾಶದ ನೀಲಿವರ್ಣ ಹಾಗೆ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 10 ಆಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮೀನ ಲಗ್ನ ಮತ್ತು ಮೀನ ರಾಶಿಯಲ್ಲಿ ಜನಿಸಿದವರ ಒಂದು ವಿಶೇಷತೆಯನ್ನು ನೋಡುವುದಾದರೆ, ಸ್ನೇಹಿತರೊಂದಿಗಿನ ಹಳೆಯ ಭಿನ್ನಾಭಿಪ್ರಾಯಗಳನ್ನು ಸಂಪೂರ್ಣವಾಗಿ ಪರಿಹರಿಸಿಕೊಂಡು ಹಳೆಯ ಮತ್ತು ಹೊಸ ಸ್ನೇಹಿತರೊಂದಿಗೆ ಸಂತೋಷದ ದಿನಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಆದರೂ ಸಾಲ ಕೊಟ್ಟ ಹಣವನ್ನು ವಾಪಸ್ ಪಡೆಯುವ ಸಾಧ್ಯತೆ ಹೆಚ್ಚಾಗಲಿದೆ. ನಿಮ್ಮ ದೈನಂದಿನ ದಿನಚರಿಯನ್ನು ವಿಶೇಷವಾಗಿ ಆಯೋಜಿಸಿಕೊಳ್ಳುತ್ತೀರಿ. ಸಂಪೂರ್ಣವಾಗಿ ಪ್ರಯತ್ನವನ್ನು ಸಹ ಪಡೆಯುತ್ತೀರಿ. ಜನರಿಗೆ ಸಹಾಯ ಮಾಡುವುದರಿಂದ ಹಿಂದೆ ಸರಿಯುವುದಿಲ್ಲ ನೀವು. ನಿಮ್ಮ ಸಹಕಾರದಿಂದ ಪ್ರಮುಖ ಕೆಲಸಗಳನ್ನು ಪಡೆಯುವ ಸಾಧ್ಯತೆ ಇದೆ. ಈ ವಾರ ನೀವು ರಜವನ್ನು ತೆಗೆದುಕೊಂಡು ಸಮಸ್ತ ಕುಟುಂಬದವರೊಂದಿಗೆ ಸಮಯವನ್ನು ಸಂತೋಷದಿಂದ ಕಳೆಯಲು ಇಚ್ಛಿಸುತ್ತೀರಿ. ವಾರವು ಸಂಪೂರ್ಣವಾಗಿ ಕುಟುಂಬದವರೊಂದಿಗಿರಲು ಅನುಕೂಲಕರವಾದ ಒಂದು ವಾತಾವರಣ ನಿಮ್ಮದಾಗಲಿದೆ. ತಾವುಗಳು ಧಾರ್ಮಿಕ ಚಟುವಟಿಕೆಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸುವಿರಿ. ಪ್ರತಿಷ್ಠಿತ ಕೆಲಸದೊಂದಿಗೆ ನಿಮ್ಮ ಸಂಬಂಧಗಳು ಸಂಪೂರ್ಣವಾಗಿ ಬಲಗೊಳ್ಳುವ ಸಾಧ್ಯತೆ ಇದೆ. ಆಮದು ಮತ್ತು ರಫ್ತು ಸಂಬಂಧಿಸಿದಂಥ ಕೆಲಸಗಳಿಗೆ ನಿಮ್ಮ ಉತ್ತಮ ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ಆದರೂ ಭಾನುವಾರ ಮತ್ತು ಶನಿವಾರ ಸಂಪೂರ್ಣವಾಗಿ ಶುಭ ದಿನಗಳೆಂದೇ ಹೇಳಬಹುದು. ಆದರೂ ಜಾಗರೂಕತೆಯಿಂದಿದ್ದರೆ ತುಂಬ ಉತ್ತಮ. ಬುಧವಾರ ಪ್ರಯಾಣ ಮಾಡುವುದು ಸ್ವಲ್ಪ ದೂರವಿಟ್ಟರೆ ತುಂಬ ಒಳಿತು. ತಂಪು ಆಹಾರ ಪದಾರ್ಥಗಳನ್ನು ಹೆಚ್ಚಾಗಿ ಸೇವಿಸಬೇಡಿ. ಅನಾರೋಗ್ಯ ಬರುವ ಸಾಧ್ಯತೆ ಇದೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನು ಹರಿಸಿ. ಗುರು ಹಿರಿಯರ ಪಾದಗಳಿಗೆ ಹಣೆಹಚ್ಚಿ ನಮಸ್ಕರಿಸಿ ಮತ್ತು ಮುದ್ದು ಮಕ್ಕಳನ್ನು ಪ್ರೀತಿಸುವುದರಿಂದ ನಿಮ್ಮ ಆರೋಗ್ಯ ಹೆಚ್ಚಾಗಲಿದೆ. ಇದರ ಜೊತೆಗೆ ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಪ್ರತಿದಿನ 2 ಬಾರಿ ಶ್ರೀಮನ್ನಾರಾಯಣರ ನಾರಾಯಣ ಕವಚವನ್ನು ಪಠನೆ ಮಾಡುವುದರಿಂದಾಗಲಿ ಅಥವಾ ಕೇಳುವುದರಿಂದಾಗಲಿ ಸಂಪೂರ್ಣ ಶುಭವೆಂದೇ ಹೇಳಬಹುದು. ಅದಾಗದಿದ್ದರೂ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ 9 ಆಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಸದಾ ಸನ್ಮಂಗಳವನ್ನುಂಟು ಮಾಡುತ್ತದೆ. ಆದರೂ ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ ಎಂದು ಮಂಗಳಾಚರಣ ಶ್ಲೋಕವನ್ನು ತಿಳಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಅದರೊಂದಿಗೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ತಿಳಿಸುತ್ತಾ ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ತಮ್ಮೆಲ್ಲರಿಗೂ ನಮಸ್ಕಾರ.